Vijayanagara ತುಂಗಭದ್ರಾ ಹಿನ್ನೀರಿನಲ್ಲಿ ನೀರು ನಾಯಿಗಳ ಸ್ವಚ್ಛಂದದ ಆಟ ಒಂದು ಕಣ್ತುಂಬಿಕೊಳ್ಳುವಂತಹ ದೃಶ್ಯ ಸಿಕ್ಕಿದೆ ನೋಡಿ. ಎಸ್, ಪ್ರವಾಸಿಗರ ಮನಸೂರೆಗೊಯ್ದಂತಹ ದೃಶ್ಯ ಇದು. ವಿಜಯನಗರ ಜಿಲ್ಲೆಯ ತುಂಗಭದ್ರಾ ಜಲಾಶಯದ ಹಿನ್ನೀರಿನಲ್ಲಿ ಇತ್ತೀಚೆಗೆ ನೀರು ನಾಯಿಗಳ ಕಲರವ ಹೆಚ್ಚಾಗಿದೆ. ಇದು ಪ್ರವಾಸಿಗರನ್ನ ಮತ್ತು ಸ್ಥಳೀಯರನ್ನ ಸಂತಸಪಡಿಸ್ತಾ ಇದೆ. ಜಲಾಶಯದ ನೀರಿನಲ್ಲಿ ಈಜಾಡುತ್ತಾ, ಮೀನು ಹಿಡಿಯುತ್ತಾ ಮತ್ತು ಪರಸ್ಪರ ಆಟವಾಡುತ್ತಾ ನೀರು ನಾಯಿಗಳು ಕ್ಯಾಮರಾ ಕಣ್ಣಿಗೆ ಸುಲಭವಾಗಿ ಸೆರೆ ಸಿಗ್ತಾ ಇದ್ದಾವೆ. ಈ ದೃಶ್ಯಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಕೂಡ ಆಗ್ತಾ ಇದೆ. ನೀರಿನ ನಾಯಿಗಳ ಈಜಾಟದ ಸೊಬಗನ್ನ ನೋಡಿದ ಪ್ರವಾಸಿಗರು ಸಂತಸ ವ್ಯಕ್ತಪಡಿಸ್ತಾ ಇದ್ದಾರೆ. ಅನೇಕರು ತಮ್ಮ ಮೊಬೈಲ್ ಫೋನ್ಗಳಲ್ಲಿ ಅವುಗಳ ಚಟುವಟಿಕೆಗಳನ್ನ ಸೆರೆ ಹಿಡಿದಿದ್ದಾರೆ. ನೀರಿನ ನಾಯಿಗಳ ಈಜಾಟ ಅತ್ಯಂತ ಸುಂದರವಾಗಿತ್ತು, ಅವುಗಳನ್ನ ನೋಡುವುದೇ ಒಂದು ಅದ್ಭುತ ಅನುಭವವಾಗಿತ್ತು ಅಂತ ಕೂಡ ಸ್ಥಳೀಯರೊಬ್ಬರು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ತುಂಗಭದ್ರಾ ಜಲಾಶಯದ ಹಿನ್ನೀರಿನಲ್ಲಿ ನೀರಿನ ನಾಯಿಗಳ ಸಂಖ್ಯೆ ಹೆಚ್ಚಾಗಲು ನೀರಿನ ಗುಣಮಟ್ಟ ಸುಧಾರಿಸುವುದೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಜಲಾಶಯದ ಸುತ್ತಮುತ್ತಲಿನ ಪರಿಸರವು ಅವುಗಳಿಗೆ ಆಹಾರ ಮತ್ತು ಆಶ್ರಯವನ್ನ ಒದಗಿಸ್ತಾ ಇದೆ. ಮೀನುಗಾರಿಕೆ ಮತ್ತು ಇತರ ಮಾನವ ಚಟುವಟಿಕೆಗಳಿಂದ ಅವುಗಳು ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕಾಗಿದೆ ಅಂತ ಕೂಡ ಪರಿಸರವಾದಿಗಳು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಈ ಕುರಿತು ಮಾತನಾಡಿದಂತಹ ಅರಣ್ಯ ಇಲಾಖೆ ಅಧಿಕಾರಿಗಳು, ನೀರಿನ ನಾಯಿಗಳು ಪರಿಸರ ವ್ಯವಸ್ಥೆಗೆ ಬಹಳ ಮುಖ್ಯ. ಅವುಗಳ ಸಂತತಿ ಅಂದ್ರೆ ಅವುಗಳ ಸಂತತಿ ವೃದ್ಧಿಯಾಗೋದ್ರಿಂದ ಅದು ತುಂಬಾ ವಾತಾವರಣವನ್ನ ಕಲುಷಿತ ಆಗದೇ ಇರೋ ರೀತಿ ನೋಡ್ಕೊಳ್ಳುತ್ತೆ. ಇದು ಸಂತಸದ ವಿಷಯ. ಪ್ರವಾಸಿಗರು ಮತ್ತು ಸ್ಥಳೀಯರು ಅವುಗಳಿಗೆ ಯಾವುದೇ ತೊಂದರೆ ನೀಡದಂತೆ ಎಚ್ಚರಿಕೆ ವಹಿಸಬೇಕು ಅಂತ ಅವರು ತಮ್ಮ ಮನವಿಯನ್ನ ಮಾಡಿಕೊಂಡ್ರು. ನೀರು ನಾಯಿಗಳ ಸಂರಕ್ಷಣೆಗೆ ಇಲಾಖೆ ಸದಾ ಸಿದ್ಧವಾಗಿರುತ್ತೆ ಅಂತ ಕೂಡ ಅವರು ಇದೇ ವೇಳೆ ತಿಳಿಸಿದರು.